ಒಳ್ಳೆ ಅಮೃತ ಗಳಿಗೆಯಲ್ಲಿ ಒಬ್ಬ ಯುವ ನಾಯಕ, ಯುವ ಕಣ್ಮಣಿ ನಿಖಿಲ್ ಕುಮಾರಸ್ವಾಮಿ ಅವರು ಈಗ ನಿಮ್ಮೆಲ್ಲರ ಪರವಾಗಿ ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಸಲಿಕ್ಕೆ ಹೋಗಿದ್ದಾರೆ. ಇವತ್ತು ಬಂಧುಗಳೇ, ಎರಡು ಚುನಾವಣೆಯನ್ನ ಸೋತ್ರು ಈ ಒಂದು ಪರಿಸ್ಥಿತಿಯಲ್ಲಿ ಒಂದು ಎದೆಗಾರಿಕೆ ಇಲ್ದಿರ ಇದ್ದಿದ್ರೆ ಬಹುಶಃ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಇಲ್ಲಿ ನಿಲ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಆ ಎರಡು ಚುನಾವಣೆ ಪಕ್ಷದ ತೀರ್ಮಾನ ಆದ್ರೆ ಈ ಚುನಾವಣೆಯಲ್ಲಿ ಅವರು ನಿಲ್ತಾ ಇರೋದು ಜೆಡಿಎಸ್ ನ ಕಾರ್ಯಕರ್ತರಿಗೋಸ್ಕರ, ಬಿಜೆಪಿಯ ಕಾರ್ಯಕರ್ತರಿಗೋಸ್ಕರ. ಈ ಎರಡು ಪಕ್ಷಗಳ ಕಾರ್ಯಕರ್ತರನ್ನ ಉಳಿಸ್ಕೊಳ್ಬೇಕು ಅಂತೇಳಿ ಇವತ್ತು ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ. ಅದಕ್ಕೆ ನಾನು ಹೇಳಿದೆ, ಅವರು ಒಬ್ಬ ಧೈರ್ಯವಂತ ರಾಜಕಾರಣಿ ಆಗಿದ್ದಾರೆ. ಈ ಒಂದು ಉಡುಗೊರೆ ನೀವು ಕೊಡುವಂತದ್ದು ನಿಖಿಲ್ ಕುಮಾರಸ್ವಾಮಿಯನ್ನ ಇವತ್ತು ನೀವು ಏನ್ ಗೆಲ್ಸಿದ್ರೆ ಇಪ್ಪತ್ತೆಂಟರ ಚುನಾವಣೆಯ ಫಲಿತಾಂಶದ ದಿಕ್ಸೂಚಿ ಚಿನ್ ಇವತ್ತು ಇಲ್ಲಿಂದ ಪ್ರಾರಂಭ ಆಗ್ತದೆ. ಏನಿವತ್ತು ಇಡೀ ರಾಜ್ಯದಲ್ಲಿ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಕಾಂಗ್ರೆಸ್ನ ಆಡಳಿತದ ವಿರೋಧದ ಅಲೆ ಇಡೀ ರಾಜ್ಯದಲ್ಲಿ ಇವತ್ತು ಗಾಳಿ ಜೋರಾಗಿ ಬೀಸ್ತಾ ಇದೆ. ಈ ಚುನಾವಣೆಯಲ್ಲಿ ಕೇವಲ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಗೆಲುವು ಅವರಿಗೆ ಮಾತ್ರ ಪ್ರತಿಷ್ಠೆ ಅಲ್ಲ, ಈ ಎರಡೂ ಪಕ್ಷದ ಪ್ರತಿಯೊಂದು ಕಾರ್ಯಕರ್ತರಿಗೆ ಇದು ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ. ನೀವು ಚನ್ನಪಟ್ಟಣದಲ್ಲಿ ಮಾನ್ಯ ನಿಖಿಲ್ ಕುಮಾರಸ್ವಾಮಿಯನ್ನ ಗೆಲ್ಲಿಸಿದ್ರೆ ಮಾನ್ಯ ನರೇಂದ್ರ ಮೋದಿಯವರು ಸಂತೋಷ ಪಡ್ತಾರೆ.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.